Friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ? ಮಾತೆರ್ಲ ಸೌಖ್ಯ ಅಂದ್ರೆ. ಇನಿ ಶನಿವಾರ, ಇನಿ ರಜೆ ಇಂಕ್. ಅಂಚ ಕಾಂಡೆ ಅದು ಆ ಒಂದು ಬತ್ತನ 15 ಗಂಟೆ ಅಂಡು. ಅಂಚ ಐತೆ ಮಾ ಕೊಡೆದ ವಿಡಿಯೋ ತೂದಿಪ್ಪರ್ ನಿಕ್ಲೆ. ಎಂಕಲ ಕೊಡಿ ಪೂರ ಮಾತೈತಲ್ಲ, ಕೊಡಿನ ದೆತ್ತು ದೀದಿತ್ತ. ಅಂಚ ಫ್ರಿಜ್ ದೀತೀನಿ. ಕೊಡಿನ ಫ್ರಿಜ್ ದೀತೀನಿ. ಅಂಚ ಐನ್ ಇತ್ತೆ ಚಟ್ನಿ ಮನ್ಪರೆ ರೆಡಿ ಮಂತಂದುಲ್ಲೇರು ಮಾಮಿ. ಅಂಚ ನಿಕ್ಲಿಗೆ ವಿಡಿಯೋ ಮಂತ ತೋಜವೆ. ಈಗೆಲ್ಲ ಮಾತೈತಲ್ಲ, ಕೊಡಿ ದೆತ್ತದು ಹೊರ ಚಟ್ನಿ ಮಂತ ತಿನ್ನೆ. ಎಡ್ಡೆಗೆ ಜೀವಕ್ಲೆ ಎಡ್ಡೆ. ದುಂಬುದಕಲ್ ಮನ್ಪೆದೇರು ಕೊಡಿತ ಚಟ್ನಿ ಪೂರ. ಇತ್ತಾರೆ ಯಾನ್ ತಿಂತುಜಿ, ಫಸ್ಟ್ ಟೈಮ್ ಯಾನ್ ಮಾತೈತ ಕೊಡಿ ತೆರೆದ ಕೊಡಿ, ಖಾಲಿ ತೆರೆದ ಚಟ್ನಿ, ಖಾಲಿ ಪುನರ್ಪುಳಿತ ಚಟ್ನಿ ಅಂಚ ಪೂರ ತಿಂತೆ. ಅಜಂತಾನೆ ಕೊರೊಡು. ಬಲಿ ಎಂತ ತಟ್ಟುವೇರಿನ್ ಬ ಅಂಚ. ಸೊ ಪೋಯ್ ಚಟ್ನಿ ತುಕ ಬೊಕ್ಕೊಂಜಿ ಕುಡೊಂಜಿ ವಿಷಯ ನಿಕ್ಲೆ ತೋಜಾಯ ಬೊಕ್ಕ. ಇತ್ತೆ ಚಟ್ನಿಗೆ ಲೇಟ್ ಆಂಡದ. ಒಂದು ಬೆಚ್ಚ ನೀರು ದೀತೀನಿ. ಐಕಿತ್ತೆ ನೆನ್ನು ಪಾಡ್ದು ಚೂರು ಉಂದು ಮನ್ಪರೆ ಉಂಡು, ಸಿಕ್ಕೆ ದಪ್ಪರೆ. ಚೂರು ಬೆಚ್ಚ ಅಣ್ಣ ಒಂತೆ ಬಾಡೋಡು ಪೂರಲ ಚೂರು ಅಡೆಗೆ. ಒಂತೆ ತಾರೈ ತಾರೈನು ಪೊತ್ತೊಂದುಲ್ಲ. ಚೂರು ಮಂಜೊಲು, ನೀರುಳ್ಳಿ ಐಕೆ ಪಾಂಡೆ. ಮುಂಚಿ ನಾಲ್ ಮುಂಚಿ ಪಾಡೊಂದುಲ್ಲ. ಚೂರು ಬೇವಿರೆಲ್ಲ ಐಕೆ ಪಾಡ್ದು ಮಿಕ್ಸ್ ಮಂತ. ಒಂದು ಸಪ್ರೇಟ್ ಸಾಸಿವೆ ಚೂರು ಪೊತ್ತು ದಿಯೊನುಡು. ಸಾಸಿವೆ ಪುಡಾಂಡು ಕಡೆಯರ ಪಾಡೊಂದುಲ್ಲ. ಒಂತೆ ಅವು ತಪ್ಪು ಬೊಕ್ಕೊಂತೆ ಒಂದು ತಾರೈ ಉಪ್ಪು ಮಂತು ಕಡೆಪುನು. ಬೊಕ್ಕೊಂಚೂರು ಉಪ್ಪು ಪಾಡು, ರುಚಿಗೆ ತಕ್ಕ ಉಪ್ಪು. ತುಲೆ ಗೈಸ್, ಕಡೆದಾಂಡು ಇಂಚಾಂಡು ತುಲೆ ಚಟ್ನಿ. ನನ್ನ ಟೇಸ್ಟ್ ತುಕ್ಕ ಬೊಕ್ಕ. ಹಾಯ್ ಗೈಸ್, ಗಂಟೆ ಅಂಡು ಪದ್ರಾಡೆ ಎಂಗ್ಲ ಚಟ್ನಿ ಅಂಡು. ನನ್ನ ಮಧ್ಯಾಹ್ನ ಉಣಸ್. ಬೊಕ್ಕೊಂಜಿ ದಾದ ಅಂತ ತೋಜವೆ ಪಂಡತೆ, ಎಂಕ ಎಲ್ಲಿಯ ಮಾಮಿನವಲು ಮಷಿನ್ ಉಂಡು, ಟೈಲರಿಂಗ್ ಮಷಿನ್. ಇನ್ನು ಪಿದೈದಿತ್ತುಂಡು. ಮತ್ತೆ ನನ್ನ ಇಂಕ್ ಪಲ್ಲರೆಗೆ ಕ್ಲಾಸ್ ಬರ್ತದೆ. ಅಂಚ ಐಕ್ ಪಿದೈದಿ ಸರಿ ಉಂಡು ಮೆಷಿನ್, ದಾಲ ಆತುಜಿ. ತೋಜವೆ ಅಂದೆ ಮಾಮ್ ಬೀಡಿ ಕಟ್ಟೊಂದುಲ್ಲೆರ್. ಉಂದು ಎಲ್ಲಿಯ ಮಿಷಿನ್ ಎಡ್ಡೆ ಉಂಡು. ಆಂಡ ಯೂಸ್ ಮನ್ಪಂದೆ ಮನ್ಪಂದೆ ಒಂಚೂರು ಉಂದಾತನ್, ಮಣ್ಣು ಪೂರ ಪತ್ತುತ್ತುಂಡು ಅಲ್ಪ ಅಲ್ಪ. ಆಯಿಲ್ ಬುಂಡ ಸರಿ ಆಪುಂಡು. ಎನ್ನ ಬಾಬಿನ್ ಪೂರ ಪಾಡ್ದು ಏನೊಂಜಿ ಇಂಚೆನೆ ಪೊಲು ದೀತೈತೆ ಆಯ್ತು, ಫಿನಿಶ್ ಆತಿಜಿ. ಪೊಕ್ಕಡೆ ಇತ್ತೆ ಕಲ್ಪುನತ ದಾಲ ಪೊಲ್ಲು ಕಂದ್ ಅಂಚ. ಬೊಕ್ಕ ಮಾಮು ಅಂದ್ ಕಲ್ತೊಂದು ಪೊಲ್ಲುನ ಮಿಷಿನ್ ಉಂಡತ ಅಂಚ ಎನ್ನ ಇಲ್ಲಡ್ಲ ಉಂಡು ಐನ್ ಕನದಜ್ಜಿ ಇಡೆ ಮುಟ್ಟ ಕನ ಉಂಡತ. ಪ್ರಾಕ್ಟೀಸ್ಗೆ ಒಂದು ಆಪುಂಡು. ಒಂದು ಮಾಮಿ ಪಿದೈ ದೀಯೆರ್. ಕುಂಟು ಪೂರ ಅಜಿರ್ದ ದೊಂಬು ಮಸ್ತ್ ದೊಂಬೊಂದಿಜ್ಜಿ, ಒಂಥರ ಮುಗಾಲುಂಟು. ಉನಸ್ಸಿಗೆ ಮಸ್ತ್ ಬಗ್ಗೆ ಉಂಟು, ಮೂಜಿ ಬಗ್ಗೆ ಉಂಟು ಒಟ್ಟುಗ ಚಟ್ನಿ ಪೂರ ಸೇರ್ದು. ಒಂಜಿ ನುರ್ಗೆ ಸೊಪ್ಪು ಬೊಕ್ಕ ಒಂಜಿ ಎಕಡ್ ಮಂತಿನ ನಮ್ಮ ಚಟ್ನಿ ಬೊಕ್ಕ ಒಂದು ಕೊದ್ದೆಲ್ ಕೋಡೆದ ಬಯ್ಯಡ್ ಮಂದಿನ. ಅಂಚ ಐತೆ ಚಟ್ನಿ ಅಂಚ ಆತುಂತು ಪ್ಯಾನ್ ಫಸ್ಟ್ ಶೋಕಾತುಂಡು. ಖಾಲಿ ಚಟ್ನಿ ಉಣೊಲಿ ಅಂಚ ಉಂಡು. ಉಂದು ಕೊಡಿ ನಿಕ್ಲೆ ಕನ್ಫ್ಯೂಷನ್ ಅವು ಓ ಕೊಡಿ ಪಾಡೊಡುಂದು. ನಮ್ಮ ಓ ಪೂರ ತಿನ್ಪ ಐತ ಕೊಡಿ ಪೂರ ಪಾಡೊಲಿಗೆ ಅದೇ. ಮತ್ತೆ ಒಂಜಿ ಎಕ್ಸಾಂಪಲ್, ನಮ್ಮ ಪೆರಂಗಾಯಿ ತಿನ್ಪ ಐತ ಕೊಡಿ ಪಾಡೊಲಿ, ನಮ್ಮ ಪುನರ್ಪುಳಿ ತಿನ್ಪ ಐತ ಕೊಡಿ ಪಾಡೊಲಿ, ನೇರೋಲ್ ಪರ್ಂದ್ ತಿನ್ಪ ಐತ ಕೊಡಿ ಪಾಡೊಲಿ. ಅಂಚೆನೆ ನಮ್ಮ ಒವ್ವು ವಸ್ತು ತಿನ್ಪ ಒಂಜಿ ದೈತ ಮರತ್ತ ಐತ ಕೊಡಿ ಪಾಡೊಲಿ. ಅಂಚ ನಿಕುಲ್ ಟ್ರೈ ಮನ್ಪುಲೆ, ಎಡ್ಡೆ ಹೆಲ್ತ್ಗೆ ಎಡ್ಡೆ. ವರ್ಷ ಗೊರಾಂಡಲ ಮಂತ್ ತಿನ್ನೋಡಿಗೆ ದುಂಬುದಕಲ್ ನೆನ್ನೆ ಕಚ್ ಮಂತ್ ತಿನ್ನೊಂತುನು. ತೇರೆದ ಕೊಡಿ ಪೂರ ತಿನ್ನೋಡು. ತೇರೆದ ಕೊಡಿ ತಿಂದಿಜಿಂಡಗೆ ಆ ಮರತ ಅಡಿಕ್ ಪೋಂಡಲ ಕೆಲವರಿಗೆ ಮೇಯ್ ಬಾಪುನು ಬೊಕ ಪೊಕ್ಕೆ ಪೊಕ್ಕೆ ಕಿರ್ಮುನು ಪೂರ ಇಪ್ಪುಂಡು. ಅಂತ ಚಟ್ನಿ ಮಂತ ತಿನ್ನೋಡು. ನಮ ಕೊಡಿ ಮರ್ದಂದು ಕೊರ್ಪೆರ್ ಎಲ್ಲಿಡ್ ಮಾತೆರೆಗ್ಲ. ಆಂಡ ಇಂಚ ಚಟ್ನಿ ಮಂತಲ ತಿನ್ನೊಲಿ, ಎಡ್ಡೆ ಹೆಲ್ತ್ಗೆ ಪೂರ. ಸೊ ನಿಕುಲ ತಿನ್ಲೆ, ಟ್ರೈ ಮನ್ಪುಲೆ, ಜೋಕ್ಲೆ ಪೂರ ಕೊರ್ಲೆ ಎಡ್ಡೆ. ನಾನು ಉನಸ್ ಮಂತದ್ದು ಬೊಕ್ಕ ತಿಕ್ಕುವ. ದೊಂಬು ಎಡ್ಡೆ ದೊಂಬು ಕಾಯಂಡು. ಹಾಯ್ ಫ್ರೆಂಡ್ಸ್, ಒಂದು ಬಯ್ಯ ಮಧ್ಯಾಹ್ನ ಬೊಕ್ಕ ಲಾಗೆ ಮಂದಿಜಿ. ಮಧ್ಯಾಹ್ನ ಇನಿ ಚೈದುಜಿ. ಮಿಷಿನ್ ಆಂಟಿ ಪಿದೈದಿತ್ತೆರತ, ಐಟು ಒಂಜಿ ಒಂಜಿ ಎಲ್ಲಿ ಅಂಗಿ ಪೊಲ್ಲಿ ಕುಡೋರ ಪೊಕ್ಕಡೆ ಇಂಚೆನೆ ಕುಲೊಂದು ಮಿಷಿನ್ ಇತ್ತನ ಅಲ್ಲಿ ಈನಾಡಲ ಒಂಜಿ ಪೊಲ್ಲು ಗಂದಾಪುಂಡು. ಅಂಚ ಇತ್ತೆ ಅಕ್ಕಡಕ್ಕಲ ಇಜ್ಜೆರ್ ಅಲೆ ಮಲ್ಲಲೆಗ್ ಮತ್ತೆ ಪೂರ ಬೇನೆಗೆ ಅಂಚ ಪೋತೆರ್, ತರೆ ಬೇನೆ ಅಂಚ ಮರ್ದ್ ಪೋಯೆರ್. ಅಂಚ ಇತ್ತೆ ಎಂಕಲ್ನ ಬಯ್ಯದ ಕಚಿಪಾತಿಚಿ ನನ ಅವಡು. ಇತ್ತೆ ಪ್ರೇಕ್ಷಣಿಗ್ಲು ಕೆತ್ತಿ ಕನರೆ ಕಡಪುರಿಯ ಕೆತ್ತಿ ಕೆತ್ತಿಡೆ ಕೆತ್ತಿಡೆ ಸುಧಾರ್ಪು ನೀನು ಕೆತ್ತಿದ ಕಚಿಪ್ ಮನ್ಪುನು. ಬಯ್ಯಾಂಡ್ ಏತ್ ಪಕ್ಕ ಬಯ್ಯಾಂಡ್ ನೀನು ಜೈದುಲ್ಲ ಇಚ್ಚಿ ಗೊತ್ತದೆ ಜೈದುಡೆ ಚಾ ಪರಿಯತೆ ಚಾ ಪರ್ದ ಪಕ್ಕ ಸರಿಯಾಂಡ್. ಇಚ್ಚಿನ ದಿನೋಲ ಜೆತ್ತ ಜೆತ್ತ ಅವೇ ಅಭ್ಯಾಸ ಆತ. ಎಂಕಲ್ನ ದೈ ನಟ್ಪುನ ಬೇಲೆ ಇತ್ತೆ ಬಯ್ಯಡ್. ಅಕ್ಕ ಒಂಜಿ ದೈ ಕಂದೆರ್, ರಡ್ಡ್ ದೈ ಕಂದೆರ್. ಒಂಜಿ ಕೇಪ್ಲ ಪೂತ, ಒಂಜಿ ದಾಸವಾಳದ. ಇನ್ನೊಂದು ಪಾಟ್ ಉಂಡು ಮಲ್ಲ, ಐಟ್ ಪಾಡ್ದು ನಟ್ಕ ಅಂತ. ಈನ ಪಾಟ.
ತೋಜು ತಿಕ್ಕು.
ಹ್ಞೂ ಈ ಜನ ತೆತ್ತಿ ಕಲರ್ ಕಡ ಹೊಡ್ದುನು ಪೂರ ಆಮ್ಲೆಟ್ ಮಂತಂದು ಬೈದರು. ಪೂರ ಉಂಡು ಚಿಕ್ಕನ ಡ್ರೆಸ್ ಅದು ಪುದರುಂಡು ತುಲ ಓದು. ಹಂಗೆಲ್ಲ ಪೂತದೆ ನಡ್ದ ಅಂಡ್ ನನ್ನೊಂಜುಂಡ ಕೆತ್ತಿ ಕೆತ್ತಿ ಕಚ್ ಪನ್ಪರುಂಡು. ಈ ಜನ ಫುಲ್ ಆಮ್ಲೆಟ್ ಮಂತಂದು ಬೈದಿನ ನಾನು ಐನ್ ಕೂಟುಂಡಾಂಡು ಕೆತ್ತಿ ಇಲ್ಲ ಇನ್ನ ಕಚ್ ಸೊಪ್ಪು ಆಂಡ್ ಪೂತದ ನಡ್ದು ಹಿಂಗೆಲ್ಲ ಕಚ್ಪಾತಜಿ. ಕೆತ್ತಿ ಕೆತ್ತಿ ಬನ್ನಗ ಫುಲ್ಲ ಒಂಜಿ ನಾಲ್ಕು ತೆತ್ತಿ ಪುಡಾತುಂಡು. ಅದು ಸೈಕಲ್ಡ್ ಬತ್ತೀನಿ ಅಂಚಾದ ಬೊಕ್ಕ ಅವ್ರು ಇತ್ತೆಗೆ ಅವು ನೆಟೆದಾಯನೆ ಅಲೆಗ ಆಕರೆ ಬತ್ತಿಗೆ ಅಂಚಾದ ಅಲ್ಲಿ ಸ್ಪೀಡ್ ಬತ್ತಲು ಅವು ಫುಲ್ ಪುಡಾಂಡ್. ಸೊ ಇತ್ತೆ ತಾರೆ ಪಿರದಿತ್ತುಂಡು ಕೆತ್ತಿಗೆ ಕಡೆದು ಕೆತ್ತಿ ಒಂಜಿ ಕಚ್ ಮನ್ಪುವ ಬೊಕ್ಕ ನುಪ್ಪುಗೂಲ ದಿಯೋಡು ಎಲ್ಲೆಗ್ ಕಾಂಡೆಗ್. ಹಾಯ್ ಗೈಸ್, ಇನಿ ಯಾನ್ ದಾದ ಪಲ್ಯ ಎಂದು ತೋಜ ನಿಕ್ಲೆಗ್. ಒಂದು ಪೊಲ್ಲಿನಿ ಯಾನ್ ಇಂಚ ತೋಜ ಬ್ಯಾಕ್ ಕ್ಯಾಮರಾಡ್. ಐತ ಸೀರೆದ ಚೂರು ತುಂಡು ಒರಿದಿತ್ತುಂಡು, ಐಟೆ ಒಂಜಿ ಎಲ್ಯ ಪೊಲ್ಲಿನಿ. ಉಂದು ಯಾನೆ ಕಟಿಂಗ್ ಮಂತದ್ದು ಯಾನೆ ಪೊಲ್ಲಿನಿ ಎಂದಾನೆ. ಉಂದೆ ಸರಿ ಆಂಡ ಇಜ್ಜ ಗೊತ್ತಿಚ್ಚಿ. ಇಂಚ ಕೈ ಪೂರ ಸಾದೀತು ನೂಲು ಮಾತ್ರ ಕಲ್ಲರ್ದು ಇಜ್ಜಾಂಡ್, ಪಿಂಕ್ ಕಲರ್ ನೂಲು ಪಾಡ್ತೀನಿ. ಪೊಲ್ಲುನ ಮಲ್ಲೆಜ್ಜಿ ಎನ್ನ ಬೆಡ್ಡದ ಅವಸ್ಥೆ ತುಲಿ ಪೊಲ್ಲಟಿಗೆಡ್ ಪೂರ ಅಲ್ಪ ಅಲ್ಪ ಬೂರೊಂದುಂಡು. ಇಡೀ ದಿನ ಒಂದು ಇಡೀ ದಿನ ಓಲು ಮಧ್ಯಾಹ್ನ ಬೊಕ್ಕ ಯಾನ್ ಕುಲ್ಲಿನಿ. ಮಧ್ಯಾಹ್ನ ದುಂಬು ಆಯ್ಜಿ ಎಂಕ್ ಕುಲ್ಲರೆ. ಮಧ್ಯಾಹ್ನ ದುಂಬು ಉಂದು ಒಂಚೂರು ಮಂತಿತ್ತಾತಿ ಬೊಕ್ಕ ಮಧ್ಯಾಹ್ನ ಬೊಕ್ಕನೆ ಫುಲ್ಲು ನೆಟೆ ಆತುಜಿ, ಫಿನಿಶಿಂಗ್ ಆತುಜಿ, ಉಕ್ಸ್ ಪಾಡೋಡು. ಅಂಚ ಉಂದೇನಂಚಿನಿ ಪೊಲ್ಲಿನ ಗೈಸ್. ನೆಟೆತ್ತ ಬೆಡ್ ಕ್ಲೀನ್ ಮನ್ಪೊಡು. ಎನ್ನ ಯಜಮಾನ್ರ ಮೀನಿನ ತುಯ್ಯರಂಡ ಸೋಕು ಪನ್ವೀರ್ ಉಂಡು ಬೆಡ್. ಸೊ ಒಂದು ಆನಿ ಹೊಲದನ ಬೊಕ್ಕೊಂಜಿ ಅವಳು ಬೂರೊಂದುಂಡು ಪೊಕ್ಕಡೆ ಬುಲ್ಲುನು ಎರ್ಲ ಬಾಂಡಕುಲು ಇಜ್ಜಿ. ಒಂದು ಒಂಥರ ಕಿರ್ಕಿರಿ ಪಾಡ್ರೆ ತೂನಗನೇ ಕಿರ್ಕಿರಿ ಆಪುಂಡು ಎಂಕ್ ನೆನ್ ಪಂಡ ಒಂತ ಜರಿ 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 ಶೋಕ್ ಆತುಂಡು. ಪಂಡ ಜರಿ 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 ಸಿಕ್ಕಿಕ ಪೂರ ಉಂದು ಎಡ್ಡೆ. ಅಂಚ ಓಕೆ, ಕೆತ್ತಿ ಬೇಯೊಂದುಂಡು. ಕೆತ್ತಿದ ಸಾರು ಮನ್ಪರೆ ಕಡೆ ಉಂಡು, ಕಡೆದುಲದೇ ಉಂಡು. ನಾನು ಕೆತ್ತಿ ಬೇಯ್ತೀನಿ, ಸಾರು ಆಪುಂಡು. ಬೊಕ್ಕ ಮೊಕುಲು ಬೈಜೆರ್ ದಿಚ್ಚುನಕುಲು ಮರ್ದು ಪೋಯಿನಿ. ನಾನು ಲೇಟ್ ಆವು ಬನ್ನಗ ಬೆದ್ರಗೆ ಮರ್ದು ಪೋಪುನು. ಮುಲ್ಪ ಅಲ್ಪಲ ಡಾಕ್ಟ್ರು ಎಡ್ಡೆ ಡಾಕ್ಟ್ರು ಇಜ್ಜೆರ್ಗೆ ಅಕುಲು ಬೆದ್ರಗೆ ಆಲ್ಮೋಸ್ಟ್ ಪೋಪಿನಿ. ಪಾಪ ಅಲ್ಲಿ ಕಾಂಡೆ ರಜೆ ಪಂಡಾಗ ಯಾನ್ ಅಲ್ಲಿ ಪೊಕ್ಕಡೆ ರಜೆ ಪಂಡು ಪೊಕ್ಕಡೆ ಅಂದ್ ಪನೊಂತೆ. ಪಂಡ ಶಾಲೆ ಬರೆ ಜೋಕ್ಲೆಗ್ ಇಷ್ಟ ಇಪ್ಪುಜತ, ಅಲೆಗ್ ಶಾಲೆ ಬರ್ಲ ಇಷ್ಟ ಇಜ್ಜಾಂಡ್. ಇಂಚಿಟ್ ತರೆಬೇನೆ ತರೆಬೇನೆ ಪನೊಂತೊಲು. ಅಂಚ ಬೊಕ್ಕ ಬಯ್ಯಡ್ ತೂನಗ ಅಂದ್ ನೆಟೆ ಒಂಚೂರು ಅನ್ನ ದಪ್ಪ ಆತುಂಡು ನೆಟೆ ಪೂರ. ಅಂಚ ಇತ್ತೆ ಪೋತೆರ್ ಮರ್ದ್ಗ್. ಸೊ ಬೊಕ್ಕ ಯಾನ್ ನನ ನಿಕ್ಲೆಗ್ ಬೊಕ್ಕ ತಿಕ್ಕುವೆ. ಹಾಯ್, ಎಂಕಲ್ನ ಕೆತ್ತಿ ಕಜಿಪ ಒಂದುಂಡು. ನನ ಕೆತ್ತಿ ಪಾಡ್ಗ ಆಂಡ್ ಕೊದ್ದಿಂಡು. ಅಂಚ ಬಯ್ಯದಾಂಡ್ ಬೇಲೆ. ನನ್ನ ಇನಿತ ಗೀತೆ ನಿಕ್ಲೆಗ್ ಇಷ್ಟ ಒಂದೇನು ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚನೆ ಏರ್ ಪೂರ ಎನ್ನ ಚಾನಲನ್ನೆಲ್ಲ ಸಬ್ಸ್ಕ್ರೈಬ್ ಮಂಜರ್, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಬಾಯ್.